ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ತಾಂತ್ರಿಕ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ, ಯಾರ ಮನೆಯಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತೆ ತುಂಬ ತೊಂದರೆ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಇದೆ, ನಮಗೆ ಊಟಕ್ಕೂ ಕಷ್ಟ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನಾವು ಮಾಡ್ತಾ ಇರೋವಂಥ ಕೆಲಸಗಳು ಯಾವುದೂ ಪ್ರಗತಿ ಆಗ್ತಾ ಇಲ್ಲ ಅಂತ ಅನ್ನೋರು, ಅಥವಾ ವ್ಯಾಪಾರ ವ್ಯವಹಾರಗಳು ನಮಗೆ ಒಂದೇ ಸಮ ಬಂಡವಾಳ ಹಾಕಿದ್ದೀವಿ ಆದರೆ ಲಾಭ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಕನಸಲ್ಲಿ ಪದೇ ಪದೇ ಸತ್ತೋಗಿರೋ ಅಂಥವ್ರು ನಮ್ಮ ಮನೇಲಿ ಕಾಣಿಸ್ಕೊತಾ ಇದ್ದಾರೆ, ಅದು ಯಾಕೆ ಕಾಣಿಸ್ಕೊಂತಿದ್ದಾರೆ ಅಂತೆಲ್ಲ ಗೊತ್ತಿರೋದಿಲ್ಲ. ಆದರೆ ತುಂಬ ಭಯ ಆಗ್ತಾ ಇರುತ್ತೆ. ಆದರೆ ಯಾವುದೋ ಒಂದು ಕೆಲಸನ ಪರಿಪೂರ್ಣವಾಗಿ ಮಾಡಬೇಕು ಅಂದ್ಕೊಂಡು ಹೋಗಿರ್ತೀವಿ, ಅದೆಲ್ಲ ಅರ್ಧಂಬರ್ಧ ಆಗ್ತಾಯಿದೆ. ಈ ರೀತಿ ಸಮಸ್ಯೆಗಳಿರೋರು ಖಂಡಿತವಾಗ್ಲೂ ಪಿತೃದೋಷದ ಜ ಪಿತೃದೋಷ ಇದ್ದರೆ ಆ ದೋಷನೂ ಹೋಗಬೇಕು. ಅದೇ ರೀತಿ ನಿಮ್ಮ ಮನೆಯಲ್ಲಿರೋ ಅಂಥ ನೆಗೆಟಿವಿಟಿ ಅಂದರೆ ಋಣಬಾಧೆಗಳಿದ್ದರೆ ಅದು ಕೂಡ ದೂರ ಹೋಗಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಅನ್ನಪೂರ್ಣೇಶ್ವರಿ ಮತ್ತು ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಬೇಕು. ಗುರುಗ್ರಹದ ಜೊತೆಗೆ ಗುರುವಿನ ಆಶೀರ್ವಾದ ಜೊತೆಗೆ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಸದಾ ಇರಬೇಕು ಅಂತ ಬಯಸೋ ಅಂಥವ್ರು ಏನು ಮಾಡಬೇಕು ಅಂದರೆ, ಇದನ್ನು ನೀವು ಏಳು ದಿನಗಳು ನಿರಂತರವಾಗಿ ಮಾಡಬೇಕಾಗುತ್ತೆ. ಅದಕ್ಕೆ ಮಾಡಬೇಕಾಗಿರೋದು ಏನು ಅಂದರೆ, ನೀವು ಊಟ ಮಾಡೋದಕ್ಕಿಂತ ಮುಂಚೆ ಪ್ರತಿದಿನ ಏಳು ದಿನಗಳು ಇಲ್ಲ ಬೆಳಗ್ಗೆ ಬೆಳಗಿನ ಜಾವನೇ ನೀವು ಇದನ್ನು ಮಾಡಬೇಕಾಗುತ್ತೆ. ಅದು ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಮಾಡಲೇಬೇಕು. ಏನು ಅಂತ ಅಂದರೆ, ಗೋಧಿ ಹಿಟ್ಟಿನಿಂದ ನೀವು ಚಪಾತಿನ ನೀವು ತಯಾರು ಮಾಡ್ಕೊಬೇಕಾಗುತ್ತೆ. ಆ ಚಪಾತಿ ಮೇಲೆ ನೀವು ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆನ ಬರೆದು ಆ ಸ್ವಸ್ತಿಕ್ ಚಿಹ್ನೆಯ ನಾಲ್ಕು ಮೂಲೆಗಳ ಮಧ್ಯದಲ್ಲಿ ನೀವು ಕೆಂಪು ಬೊಟ್ಟನ್ನ ಇಟ್ಟು ತದನಂತರ ಅದನ್ನು ನೀವು ಸೂರ್ಯದೇವನಿಗೆ ಅಂದರೆ ನಿಮ್ಮ ಮನೆಯ ಟೆರೇಸ್ ಮುಂಭಾಗದಲ್ಲಿ ಒಂದು ಬಾಳೆಯ ಎಲೆಯ ಮೇಲೆ ಅಥವಾ ಊಟದ ಎಲೆಯ ಮೇಲೆ ಆ ಚಪಾತಿನ ನೀವು ಇಟ್ಟು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಸೂರ್ಯದೇವನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು, ನಮ್ಮ ಮನೆಯಲ್ಲಿ ಈ ರೀತಿ ಕಷ್ಟಗಳಿದೆ, ಈ ರೀತಿ ನೋವುಗಳಿದೆ, ನಮ್ಮ ಮನೆಯಲ್ಲಿ ಈ ರೀತಿ ನಮ್ಮಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಮನೆಗಳಲ್ಲಿ ಅಂತ ಹೇಳಿ ನೀವು ಸೂರ್ಯದೇವನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು, ಅನ್ನಪೂರ್ಣೇಶ್ವರಿನ ನೀವು ಪ್ರಾರ್ಥನೆ ಮಾಡಿಕೊಂಡು ಮಹಾಲಕ್ಷ್ಮಿನ ನೀವು ಪ್ರಾರ್ಥನೆ ಮಾಡಿಕೊಂಡು ಆ ಚಪಾತಿನ ನೀವು ಮನೆಯ ಟೆರೇಸ್ ಮೇಲೆ ಒಂದು ಊಟದ ಎಲೆ ಮೇಲೆ ಏಳು ದಿನಗಳ ಕಾಲ ಪ್ರತಿದಿನ ಒಂದೊಂದು ಚಪಾತಿನ ನೀವು ಇಡ್ತಾ ಬರಬೇಕಾಗುತ್ತೆ. ಅದನ್ನು ನೀವು ಪ್ರಾಣಿ ಪಕ್ಷಿಗಳು ತಿಂದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಯಾವುದಾದ್ರೂ ಒಂದು ಕಾಗೆ ಏನಾದರೂ ಅದನ್ನು ಆ ಚಪಾತಿನ ಪೂರ್ತಿಯಾಗಿ ಎತ್ಕೊಂಡೋಗಿ ತಿಂದಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋಂತಹ ಯಾವುದೇ ರೀತಿಯ ವಾಸ್ತು ದೋಷಗಳಾಗಿರ್ಬೋದು ಅಥವಾ ಕೆಟ್ಟ ದೃಷ್ಟಿಗಳಾಗಿರ್ಬೋದು, ವಾಮಾಚಾರದ ಪ್ರಯೋಗರಾಗಿರ್ಬೋದು, ನಿಮ್ಮ ಕೆಟ್ಟ ದಿನಗಳು ಖಂಡಿತವಾಗ್ಲೂ ಅಲ್ಲಿಗೆ ನಿವಾರಣೆ ಆಯಿತು ಅಂತ. ಆ ರೀತಿ ನಿಮಗೆ ಕಾಗೆಗಳು ಹೊತ್ಕೊಂಡು ಹೋಗ್ಬೋದು ಅಥವಾ ಪಕ್ಷಿಗಳು, ಯಾವುದೇ ಒಂದು ಪಕ್ಷಿಗಳು ಅದನ್ನು ತಿನ್ನೋದ್ರಿಂದ ಅಥವಾ ಹದ್ದು ಗರುಡ ಅವುಗಳು ತಿನ್ನೋದ್ರಿಂದನೂ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಪಿತೃದೇವತೆಗಳಿಂದ ಬರ್ತಾ ಇರುವಂಥ ನಾನಾ ರೀತಿಯ ಸಮಸ್ಯೆಗಳು ಸಹ ಕಳೆದೋಯ್ತು ಅಂತ ನಾವು ಅರ್ಥ ಮಾಡ್ಕೊಬೇಕು. ಈ ರೀತಿ ನೀವು ಪ್ರತಿದಿನ ಏಳು ದಿನಗಳ ಕಾಲ ನೀವು ಈ ತಾಂತ್ರಿಕ ಪ್ರಯೋಗನ ಮಾಡಿಕೊಂಡಿದ್ದೆ ಆದರೆ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ, ಅನ್ನಕ್ಕೆ ಯಾವತ್ತೂ ಕೊರತೆ ಆಗೋದಿಲ್ಲ, ಪಿತೃದೋಷಗಳಿದ್ದರೆ ಹೋಗುತ್ತೆ, ಅಥವಾ ಗ್ರಹ ಬಾಧೆಗಳಿಂದ ಬರ್ತಾ ಇರೋಂಥ ಸಮಸ್ಯೆಗಳಿದ್ದರೆ, ಸಾಡೆ ಸಾತಿ ಸಮಸ್ಯೆಗಳು, ಶನಿದೇವರಿಂದ ಬರ್ತಾ ಇರುವಂಥ ಸಮಸ್ಯೆಗಳಿದ್ದರೆ, ಗುರುದೋಷಗಳಿದ್ದರೆ, ಅಥವಾ ತಂದೆ ತಾಯಿ ಅಂದರೆ ಮನೆಯ ಯಜಮಾನನ ಜೊತೆ ಮಕ್ಕಳ ಜೊತೆ ಭಿನ್ನಾಭಿಪ್ರಾಯಗಳಿದ್ದರೆ, ಅಂದರೆ ಅಪ್ಪನ ಮಾತಾಡಿಸ್ತಾ ಇರೋಂಥ ಮಕ್ಕಳಿರ್ತಾರೆ, ಮಕ್ಕಳನ್ನ ಕಂಡ್ರೆ ತಂದೆಗೆ ಆಗದಿರೋ ಅಂಥದ್ದಿರುತ್ತೆ, ಅದೆಲ್ಲ ಹೊಂದಾಣಿಕೆ ಆಗೋದಕ್ಕೆ ಸೂರ್ಯನ ಅನುಗ್ರಹ ಕೂಡ ನಿಮಗೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾನು ಈ ಪುಟ್ಟ ತಂತ್ರನೇ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.